Hi guys, welcome back to my YouTube channel. ನಾನು ಮತ್ತೆ ನನ್ನ ಯೂಟ್ಯೂಬ್ ಚಾನಲ್ನ ರೀಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಅದಕ್ಕೆ ತುಂಬ ಒಳ್ಳೆಯ ದಿನ ಅಂತ ಅಂದ್ಕೊಂಡು ಮಕರ ಸಂಕ್ರಾಂತಿ ಹಬ್ಬದ ದಿನದಿಂದ ನಾನು ನನ್ನ ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಈಗ ನನ್ನ ಜೊತೆ ನನಗೆ ಸಪೋರ್ಟ್ ಮಾಡೋದಕ್ಕೆ ನನ್ನ ಮಗಳು ಪ್ರಣವಿ ಕೂಡ ಇರ್ತಾಳೆ. ನೀವು ನೋಡಿರ್ಬೋದು, ನಾನು ಇನ್ಸ್ಟಾಗ್ರಾಮಲ್ಲೆಲ್ಲ ನಾನು ಪ್ರಣವಿ ಇಬ್ಬರು ರೀಲ್ಸ್ ಎಲ್ಲ ಮಾಡ್ತಾಯಿದ್ದೀವಿ. ಇನ್ನು ಮುಂದೆ ಕೂಡ ಒಳ್ಳೊಳ್ಳೆ ಕಂಟೆಂಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನಾನು ಆಲ್ರೆಡಿ 1 ಇಯರ್ ಆಯಿತು ಲಾಗ್ಸ್ ಎಲ್ಲ ಮಾಡೋದಕ್ಕೆ ಬಿಟ್ಟು. ಯಾಕಂದರೆ ಪಾಪು ಆಯಿತು, ಅವಳು ನೋಡ್ಕೊಳೋದೇ ಒಂದು ಕೆಲಸ ಆಯಿತು. ಆವಾಗ ಮೈಂಡ್ ನಾನೇ ಫಿಸಿಕಲಿ ಮೆಂಟಲಿ ಎರಡೂ ವೀಕ್ ಇದ್ದೆ. ನನಗೆ ಅವಾಗ ಏನೂ ಮಾಡಬೇಕು ಅನಿಸ್ತಿರ್ಲಿಲ್ಲ. ಸೊ ಇನ್ನು ಮುಂದೆ ನಾನು ಮತ್ತೆ ಲಾಗ್ಸ್ ಮಾಡಬೇಕು ಅಂತ ಅಂದ್ಕೊತಾ ಇದ್ದೀನಿ. ಸಪೋರ್ಟ್ ಮಾಡ್ತಿದ್ರಿ, ಅದೇ ಥರ ನನಗೆ ಇವಾಗಲೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. Thank you guys.
ಹಬ್ಬದ ಹಿಂದಿನ ದಿವಸನೇ ಎಲ್ಲ ಕ್ಲೀನ್ ಮಾಡ್ಕೊಳೋಣ ಅಂದ್ಬಿಟ್ಟು ಮಾರ್ನಿಂಗ್ಗೆ ಅಡುಗೆನೂ ಎಲ್ಲ ಮಾಡಿ ಮುಗಿಸಿ ಮಧ್ಯಾಹ್ನ ಅವರೆಕಾಯಿ ಎಲ್ಲ ಸುಲ್ಕೊಂಡು ಇಟ್ಕೊಂಡೆ. ಸಂಜೆ ನಮ್ಮ ಅಮ್ಮರು ಬಂದಮೇಲೆ ಪ್ರಣವಿನ ಮೇಲ್ಗಡೆ ಕಳಿಸಿ ಆಮೇಲೆ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಫಸ್ಟು ದೇವ್ರ ಮನೆ ಸಾಮಾನೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ದೇವ್ರ ಸಾಮಾನೆಲ್ಲ ತೊಳ್ದಿಟ್ಟು ಬಂದು ಆಮೇಲೆ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ ಬೇಗ ಬೇಗ. ಮಕ್ಕಳಿರೋ ಮನೆ ಅಂದರೆ ಎಷ್ಟು ಕ್ಲೀನ್ ಮಾಡಿದ್ರೂ ಕಮ್ಮಿನೇ, ಕ್ಲೀನ್ ಮಾಡ್ತಾನೆ ಇರಬೇಕು. ಪ್ರಣವಿ ಅಂತೂ ಆಟ ಸಾಮಾನು ಎಲ್ಲ ಎರ್ಚಾಡಿದ್ಲು. ಎಷ್ಟು ಆಟ ಸಾಮಾನಿದ್ರೂ ಅವಳಿಗೆ ಸಾಲಲ್ಲ, ಆದರೆ ಆಟ ಸಾಮಾನಲ್ಲಿ ಮಾತ್ರ ಆಟಾಡಲ್ಲ. ನನಗೆ ಡೈಲಿ ಇದೇ ಒಂದು ಕೆಲಸ ಆಗಿರುತ್ತೆ, ಬೆಳಗಿನ ಸಂಜೆವರೆಗೂ ಕ್ಲೀನ್ ಮಾಡ್ತಾಯಿರು, ಕ್ಲೀನ್ ಮಾಡ್ತಾಯಿರು. ಅವಳ ಆಟ ಸಾಮಾನೆಲ್ಲ ಎತ್ತಿಟ್ಟು ಬೇಗ ಬೇಗ ಕ್ಲೀನ್ ಮಾಡ್ಕೊಳೋಣ, ಇನ್ನೇನು ಪ್ರಣವಿನ ಕರ್ಕೊಂಬಂದು ಬಿಡ್ತಾರೆ ಅಂದ್ಬಿಟ್ಟು ಬೇಗ ಬೇಗ ಕಸ ಎಲ್ಲ ಗುಡಿಸ್ಕೊಂಡು ನೆಲ ಎಲ್ಲ ಸಿಟ್ಕೋತಾ ಇದ್ದೀನಿ. ಎಷ್ಟು ಕ್ಲೀನ್ ಮಾಡಿದ್ರೂ ಮನೇಲಿ ಮಕ್ಕಳಿದ್ರೆ ಆಟ ಸಾಮಾನು ಎಲ್ಲಾದರೂ ಒಂದು ಮೂಲೆಯಲ್ಲಿ ಇರುತ್ತೆ, ಎಲ್ಲಾದರೂ ಒಂದು ಮೂಲೆಯಲ್ಲಿ ಸಿಕ್ಕೇ ಸಿಗುತ್ತೆ. ಕ್ಲೀನ್ ಮಾಡ್ಕೊಂಡಾದ್ಮೇಲೆ 7:30ಗೆ ಅವರಯ್ಯ ಚೇತಯ್ಯ ಬಂದಿದ್ದ. ಇವರು ತರಕಾರಿ, ಹಣ್ಣು, ಪೂಜೆಗೆ ಏನೇನು ಸಾಮಾನು ಬೇಕಿತ್ತು ಎಲ್ಲ ತಗೊಂಬಂದರು. ಅವ್ರ ಅಪ್ಪನ ನೋಡಿ ಫುಲ್ ಖುಷಿಯಾಗಿ ಪ್ರಣವಿ ಡ್ಯಾನ್ಸ್ ಮಾಡ್ತಾಯಿದ್ಲು.
ಏನಲ್ಲ ಇದು?
ಪ್ರಣವಿನ ಹುಡಿಕೊಂಡು ಅವ್ರ ಫ್ರೆಂಡ್ಸ್ಗಳೆಲ್ಲ ಬಂದಿದ್ದರು ಆಟ ಆಡ್ಸೋಕ್ಕೆ. ಪ್ರಣವಿನ ಆಟ ಆಡಿಸ್ತಾಯಿದ್ರು. ಪ್ರಣವಿಗೆ ಊಟ ಮಾಡಿಸಿ ನಾವು ಊಟ ಮಾಡ್ಕೊಂಡ್ವಿ. ಪ್ರಣವಿನ ಇವ್ರು ಆಟ ಆಡಿಸ್ತಿದ್ರು. ನಾನು ಅಷ್ಟರಲ್ಲಿ ಹಣ್ಣು ಮತ್ತು ಹೂವು ಎಲ್ಲ ಇಟ್ಟು ರೆಡಿ ಮಾಡ್ಕೊಂಬಿಡೋಣ, ಬೆಳಗ್ಗೆಗೆ ಲೇಟ್ ಆಗಬಾರ್ದು ಅಂದ್ಬಿಟ್ಟು ದೇವ್ರ ಮನೇನ ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಬೆಳಿಗ್ಗೆ ಬೇರೆ ನಾವು ಸಾವಂದುರ್ಗ ಹೋಗಬೇಕಿತ್ತು. ಅವ್ರ ಮಾಮನ ಮಗಳು ಮಂಡೆ ಕೊಡ್ತಾಯಿದ್ರು. ಸೊ ಅದಕ್ಕೆ ಬೇಗ ಬೆಳಗ್ಗೆ ಎದ್ದು ಮಾಡ್ಕೊಳಕ್ಕಾಗಲ್ಲ ಅಂದ್ಬಿಟ್ಟು ರಾತ್ರಿನೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ಬೆಳಗ್ಗೆ ಬೇಗ ಎದ್ದು ಪೂಜೆ ಮಾಡ್ಬೋದು, ಪ್ರಣವಿನೂ ರೆಡಿ ಮಾಡಿಸ್ಕೋಬೋದು ಅಂದ್ಬಿಟ್ಟು ದೇವ್ರ ಮನೆಯನ್ನೆಲ್ಲ ಅರೇಂಜ್ ಮಾಡ್ಕೊತಾ ಇದ್ದೀನಿ ರಾತ್ರಿನೇ.
ಬೆಳಗ್ಗೆನೇ ಎದ್ದು ಎಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರ ಪೂಜೆ ಮಾಡೋಣ, ಅವ್ರು ಬಂದ್ಬಿಡ್ತಾರೆ ಅಂದ್ಬಿಟ್ಟು ದೇವ್ರ ಪೂಜೆ ಮಾಡ್ತಾಯಿದ್ದೀವಿ. ಬೆಳಗ್ಗೆ ತಿಂಡಿಗೆ ದೋಸೆ ಮತ್ತು ಆಲೂಗೆಡ್ಡೆ ಪಲ್ಯ ಮಾಡಿ ಎಲ್ಲ ಗೆಣಸು, ಕಡಲೆಕಾಯಿ, ಅವರೆಕಾಯಿ ಎಲ್ಲ ಬೇಯಿಸಿಟ್ಟಿದ್ದೆ.
ಮಾಯಿ ಮಾಡ್ತೀರಾ ನೀವು? ಮಾಯಿ ಮಾಡ್ರಿ.
ದೇವರಿಗೆ ನೈವೇದ್ಯಕ್ಕೆ ಅಂತ ಅದನ್ನೇ ಇಟ್ಟಿದ್ದೀನಿ.
ನನ್ನ ಎಲ್ಲ ಮಾಯಿ ಮಾಡಿ.
ಇವರು ಅಂಗಡೀಲಿ ಕೆಲಸ ಇದೆ ಬರಲ್ಲ ಅಂತ ಹೇಳಿದರು. ಸೊ ನಾನು ಪ್ರಣವಿ ಎದ್ದು ಬೇಗ ರೆಡಿಯಾಗಿ ಪೂಜೆ ಮಾಡ್ತಾಯಿದ್ದೀವಿ. ಪ್ರಣವಿ ಕೈಯಲ್ಲಿ ದೀಪ ಹಚ್ಚಿ ಪೂಜೆ ಮಾಡ್ದೋ. ಬಾಕ್ಸಿಗೆ ಅಂದ್ಬಿಟ್ಟು ಇವರು ದೋಸೆ ಮತ್ತು ಆಲೂಗೆಡ್ಡೆ ಪಲ್ಯ ಹಾಕ್ತಾಯಿದ್ರು.
ಹಲೋ
ಯಾಕಂದರೆ ಲೇಟ್ ಆಗಿಬಿಡುತ್ತೆ ಹೋಗೋಕ್ಕೆ, ಸಾವಂದುರ್ಗ ಹೋಗ್ಬೇಕಾಗಿತ್ತಲ್ಲ, ಅವರೆಲ್ಲ ಬಂದ್ಬಿಡ್ತಾರೆ ಅಂದ್ಬಿಟ್ಟು ಕಾರಲ್ಲೇ ತಿನ್ಕೊಂತ ಬಾಕ್ಸಿಗೆ ಹಾಕಿದ್ರು ಅವರು, ಪಾಪುಂಗು ನನಗೂ.
ನಮಸ್ತೆ ಸರ್, ಹೇಳಿ ಸರ್. ಬೇವಿನ
ಪ್ರಣವಿ ಪೂಜೆ ಮಾಡ್ಕೊಂಡು ಮಂತ್ರ ಎಲ್ಲ ಹೇಳ್ತಾಯಿದ್ಲು.
ಇದು ಇದು ಹಾಕೊಳ್ಳಿ ಸರ್, CN ಬೇಡ, ನೀವು ಅಮೋನಿಯಂ ಸಲ್ಫೇಟ್ ಹಾಕೊಳ್ಳಿ, ಕಬ್ನುಪ್ಪು ಹಾಕೊಳ್ಳಿ ಸರ್. ಹಾ, ಕಬ್ನುಪ್ಪು ಅಥವಾ ಮೆಗ್ನೀಷಿಯಂ ಸಲ್ಫೇಟು ಯಾವ್ದಾದ್ರೂ ಹಾಕೊಳ್ಳಿ. ಅಮೋನಿಯಂ ಸಲ್ಫೇಟ್ ಹಾಕೊಳ್ಳಿ, ಇಲ್ಲ ಮೆಗ್ನೀಷಿಯಂ ಸಲ್ಫೇಟ್ ಹಾಕೊಳ್ಳಿ, ಇಲ್ಲ ಎರಡು ಸ್ವಲ್ಪ ಸ್ವಲ್ಪ ಹಾಕೊಳ್ಳಿ, ನಡೆಯುತ್ತೆ.
ನಮ್ಮ ಪ್ರಣವಿ ಏನು ಕೊಟ್ಟರು ಬೇಡ ಬೇಡ ಅಂತ ಇದ್ದಾಳೆ. ಏನು ಬೇಕು ಅಂತಂದರೆ ಅವಳಿಗೆ ಎರ್ಚಾಡೋಕ್ಕೆ ಊದ್ಗಡ್ಡಿ ಬೇಕಾಗಿತ್ತು.
ಬೆಳವಣಿಗೆ ಚೆನ್ನಾಗಿ ಬರುತ್ತೆ. ನಾವು ಭೂಮಿಗೂ ಏನೋ ಇದನ್ನ ಮಾಡ್ದಂಗೆ ಗಿಡ ಬೆಳವಣಿಗೆಗೆ ಏನ್ ಬೇಕೋ ಅದನ್ನ ತಲುಪಿಸ್ದಂಗೆ ಆಗತ್ತೆ.
ಈಚೆ ಪೂಜೆ ಮಾಡಿ ಬರೋಣ ಅಂತ ಹೋಗಿ ಬರೋ ಅಷ್ಟರಲ್ಲಿ ಪ್ರಣವಿ ಆಲೆ ಊದ್ಗಡ್ಡಿ ಎಲ್ಲ ತಗೊಂಡು ಎಲ್ಲ ಚೆಲ್ಲಾಡಿ ಅಂಡಾಡಿದ್ಲು.
ಕಳಿಸಿ, ಒಂದು ಫೋಟೋ ಕಳಿಸಿ.
ಬಿಟ್ಟರೆ ಅರಿಶಿನ ಕುಂಕುಮ ವಿಭೂತಿ ಎಲ್ಲ ಎತ್ಕೊಂಡು ಚೆಲ್ಲಾಡ್ಬಿಟ್ಟಿರ್ತಾಳೆ. ಪ್ರಣವಿ ಹತ್ರ ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು ಅಂತ ಹೇಳ್ಸೋಣ ಅಂದ್ಬಿಟ್ಟು ಟ್ರೈ ಮಾಡ್ತಾಯಿದ್ದೀನಿ.
ಎಲ್ಲರಿಗೂ ಹೇಳು, ಎಲ್ಲರಿಗೂ ಪ್ರಣು
ಎಳ್ಳು ಬೆಲ್ಲ, ಅವರೆಕಾಯಿ, ಗೆಣಸು ಎಲ್ಲ ಪ್ಲೇಟ್ನಲ್ಲಿ ಇಟ್ಕೊಂಡು.
ಸಂಕ್ರಾಂತಿ ಹೇಳೋ
ಆದರೆ ಅವಳು ಮಾತ್ರ ಹೇಳ್ತಾನೇ ಇಲ್ಲ.
ಪ್ರಣು, ಏ ಪ್ರಣಮಮ್ಮ,
ನೋಡಿ ಹೆಂಗೆ ಮಾಡಿದ್ದಾಳೆ ಹೇಳು ಅಂದಿದ್ದಕ್ಕೆ.
ಎಲ್ಲರಿಗೂ ನಾನೇ
ಮಕ್ಕಳ ಹತ್ರ ವೀಡಿಯೋ ಮಾಡ್ಸೋದು ತುಂಬ ಕಷ್ಟ ಇದೆ. ಪೂಜೆ ಎಲ್ಲ ಮುಗಿಸ್ಕೊಂಡು ನಮ್ಮ ಭಾವ ಅವ್ರು ಬಂದಿದ್ದರು ಕರ್ಕೊಂಡೋಗೋದಕ್ಕೆ ಸಾವಂದುರ್ಗಾಗೆ. ಅವ್ರ ಜೊತೆ ಕಾರಲ್ಲಿ ಹೋಗ್ತಾಯಿದ್ದೀವಿ. ಮಾಗಡಿಯಲ್ಲಿ ನಮ್ಮ ಚಿಕ್ಕತ್ತೆ ಮತ್ತು ಮಾವ ಬಂದರು, ಅವರೂ ಕರ್ಕೊಂಡು ಫೈನಲಿ ನಾವು ಸಾವಂದುರ್ಗ ರೀಚ್ ಆದ್ವಿ. ದೇವಸ್ಥಾನ ರೀಚ್ ಆದ್ವಿ. ಪೂಜೆ ಸಾಮಾನೆಲ್ಲ ತೊಗೊಂಡು ಹೋಗ್ತಾಯಿದ್ದೀವಿ.
ಫಾಲೋ ಮಾಡ್ರಿ ನಮ್ಮ ಯೂಟ್ಯೂಬ್ ಚಾನಲ್ಗೆ. ಯಾಕ್ರಿ ಹಂಗೆ ಹೋಗ್ತೀರಾ?
ನಾವಿವತ್ತು ನನ್ನ ಮಗಳದು ನಮ್ಮ ಮಗಂದು ಮಂಡೆ ಕೊಡಕ್ ಬಂದಿದ್ದೀವಿ.
ಇಬ್ರದು ಕೊಡ್ತೀರಾ? ಏನೈತಿ ಪ್ರಣು ಅಲ್ಲಿ? ಮೊಂಕಿ ಐತಾ? ನಡಿ.
ಪ್ರಣವಿನ ಹೆಸರೇನು ಅಂದರೆ ತಮಮ್ಮಿ ಅಂತಿದ್ಲು. ಅದಕ್ಕೆ ಅವ್ರ ಅಜ್ಜಿಯವರೆಲ್ಲ ಅವಳನ್ನು ತಮಮ್ಮಿ ಅಂತಲೇ ಕರೀತಾ ಇದ್ದಾರೆ. ನಾನು ಯೂಟ್ಯೂಬ್ ಮತ್ತೆ ಶುರು ಮಾಡಿದ್ದೀನಿ ಅಂದ್ಬಿಟ್ಟು ಫುಲ್ ಖುಷಿಯಾಗಿ ನಮ್ಮ ಪ್ರೀತು, ಗುಣಶ್ರೀ ಮತ್ತು ಧನ್ಯ ಎಲ್ಲರೂ ವಿಶ್ ಮಾಡ್ತಾಯಿದ್ದಾರೆ ನನ್ನ ಯೂಟ್ಯೂಬ್ ನೋಡಿ. ಅವ್ರಿಗೆ ಫುಲ್ ಖುಷಿ.
ನಾವು ದೇವಸ್ಥಾನಕ್ಕೆ ಬಂದಿದ್ದೀವಿ ಇವತ್ತು ನೋಡಿ. ಇವತ್ತಿನ ದೇವಸ್ಥಾನ ಬಂದಿದ್ವಿ.
ಸಂದೀಪ್ ಅವರ ಮಾಮನ ಮಕ್ಕಳು ಇವರು. ನಾನು ವೀಡಿಯೋ ಮಾಡ್ತೀನಿ, ನಾನು ವೀಡಿಯೋ ಮಾಡ್ತೀನಿ ಅಂದ್ಬಿಟ್ಟು ಮೊಬೈಲ್ ಇಸ್ಕೊಂಡೋಗಿ ವೀಡಿಯೋ ಮಾಡ್ಕೊಂಡ್ಬಂದರು. ದೇವಸ್ಥಾನ ಫುಲ್ ವೀಡಿಯೋ ಮಾಡಿದ್ರು. ಅವ್ರಿಗೊಂಥರ ಖುಷಿ. ಇವಳೇ ಜಾನು, ಅವ್ರ ಮಾಮನ ಮಗಳು. ಅವಳಿಗೆ ಮಂಡೆ ಕೊಡೋಕೆ ಹೋಗಿದ್ದು ದೇವಸ್ಥಾನಕ್ಕೆ. ನೋಡಿ ಎಷ್ಟು ತೀಟೆ ಮಾಡ್ತಾಯಿದ್ದಾಳೆ. ಈಚೆ ಹೋಗೋಣವ ಅಂತ ಕರ್ಕೊಂಬಂದೆ ನಾನು ಈಚೆ.
ಏನಕ್ಕೆ ಬಂದಿರೋದು ನಿಮ್ಮ ಮಾಮಿಗೆ? ಒಳ್ಳೇದು ಮಾಡೋಕ್ಕೆ ಕೇಳ್ಕೊಳಕ್ ಬಂದ. ನಿನ್ನ ಜುಟ್ಟೆಲ್ಲ ಇವಾಗ ಇದು ಮಂಡೆ ಕೊಡ್ತೀಯಲ್ಲ, ಏನು ಮಾಡ್ತೀಯ ಅವಾಗ? ಹೂವು ಎಲ್ಲ ಮುಟ್ಕೊಂಡಿದ್ಯಾ? ಹಾಂ, ಆಮೇಲೆ ಹೂವು ಮುಟ್ಕೊಳಕ್ಕಾಗಲ್ಲ, ಆಗಲ್ಲ. ಎಲ್ಗೋಗ್ತೀಯಾ? ಅಪ್ಪನ ಎಲ್ಲೈತೆ? ಅಲ್ಲೈತಾ? ಅಪ್ಪ ಏಕಪ್ಪ ಮಾಮಿಗೆ ಬಂದಿರೋದು? ಯಾರವರು? ಯಾರವರು? ಯಾರು?
ಹೊಟ್ಟೆ ಕಿಚ್ಚು, ಹೊಟ್ಟೆ ಕಿಚ್ಚು.
ಯಾರಪ್ಪ ಇವಳು? ಅಪ್ಪ ಇವಳು ಯಾರಪ್ಪ? ಅಕ್ಕ. ಏನಕ್ಕೆ ಬಂದಿದ್ದೀವಿ ನಾವು ದೇವಸ್ಥಾನಕ್ಕೆ? ಮಾಮಿ ಮಾಡಕ್ಕ. ಎಲ್ಗೋಗ್ತೀರಿ ಇಬ್ರು? ಆಚೆ ಏನಕ್ಕೆ ಹೋಗ್ತೀರ ಆಚೆ?
ಇದಾನ ಪ್ರಣು, ಇಲ್ ಬಾ, ಇಲ್ ಬಾ ಹಿಂಗೆ.
ಬೈಲಿ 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 ಬೈಲಿ.
ಅವರಿಬ್ಬರಿಗೆ ಬಿಟ್ಟರೆ ಸಾಕು ಅಂತ ಇದ್ದರು. ಬಿಟ್ಟಿದ ತಕ್ಷಣ ಇಬ್ಬರು ಓಡ್ತಾ ಇದ್ದಾರೆ, ನಮ್ಮನ್ನು ಓಡಿಸ್ತಾ ಇದ್ದಾರೆ. ಹಿಡಿಯೋಕ್ಕೆ ಆಗಲ್ಲ, ಹಂಗೆ ಓಡ್ತಾರೆ ಇಬ್ಬರೂ.
ಗಾಡಿ ಗಾಡಿ ಗಾಡಿ.
ಟೋಕನ್ ತಗೊಂಡು ಮಂಡೆ ಕೊಡೋದಕ್ಕೆ ಹೋಗ್ತಾ ಇದ್ದೀವಿ. ನೋಡಿ ಪ್ರಣವಿ ಅವ್ರ ತಾತನ ಹೆಂಗೆ ಇಮಿಟೇಟ್ ಮಾಡ್ಕೊಂಡು ಅವ್ರ ಹಿಂದೆ ಹೋಗ್ತಾ ಇದ್ದಾಳೆ.
ಪ್ರಣಯ್ ಏನ್ ಮಾಡ್ತಾವ್ರ ಅಕ್ಕಂಗೆ? ಏನ್ ಮಾಡ್ತಾರ ಮನೆ? ಏನ್ ಮಾಡ್ತಾವ್ರೆ? ಹ್ಮ್.
ಪ್ರಣವಿಗೆ ಒಂಥರ ಕ್ಯೂರಿಯಾಸಿಟಿ, ಏನೋ ಮಾಡ್ತಾವ್ರೆ ಅಕ್ಕಂಗೆ ಅಂದ್ಬಿಟ್ಟು ಅವಳನ್ನು ಮುಟ್ತಾ ಇದ್ಲು. ಅದಕ್ಕೆ ಕರ್ಕೊಳ್ಳಿ ಅಂದ್ಬಿಟ್ಟು ಅಂಕಲ್ ಕರ್ಕೊಂಡೋಗಿ ಕೂರಿಸ್ಕೊಂಡ್ರು ಸುಮ್ಮನೆ.
ಅಪ್ಪ
ಪ್ರೀತು ಕೂಡ ಮಂಡೆ ಕೊಟ್ಟ. ಮಂಡೆ ಎಲ್ಲ ಕೊಟ್ಟಾದಮೇಲೆ ಅವರು ಸ್ನಾನ ಮಾಡೋಕ್ಕೆ ಹೋದರು. ನಾವು ಬಂದ್ವಿ. ಅಲ್ಲಿ ದೇವ್ರ ಮೆರವಣಿಗೆ ಕರ್ಕೊಂಡು ಬರ್ತಾಯಿದ್ರು. ಇವರಿಬ್ಬರು ಡ್ಯಾನ್ಸ್ ಮಾಡ್ತಾಯಿದ್ರು.
ಅಪ್ಪ ಅಕ್ಕನ್ ಜುಟ್ಟೆಲ್ಲಪ್ಪ ಪ್ರಣು? ಎಲ್ಲಿ ಜಾನು ನಿನ್ ಜುಟ್ಟೆಲ್ಲಿ? ಎಲ್ಲಿ ನಿನ್ ಜುಟ್ಟು?
ತಾತಯ್ಯ ತಾತಯ್ಯ ಇಸ್ಕೊಂಬಿಡ್ತು.
ಮಾಮಿ ಕೊಟ್ಟೆ. ನಾವ್ ಐಸ್ ಕ್ರೀಮ್ ತಿನ್ನಲ್ಲ, ಇವ್ರಿಗೆ ನಮಗೆ ಲಾಸ್ಟ್.
ದೇವ್ರ ಪೂಜೆ ಮಾಡಿಸಿ ಅಲ್ಲಿಂದ ಪ್ರಸಾದ ಮಾಡಿಕೊಂಡು ನಾವು ಹೊರಟಿದ್ದು ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ. ಅಲ್ಲೇ ನಿಯರ್ ಇದೆ ಟೆಂಪಲ್ಲು, ಅಲ್ಲಿಗೆ ಹೋದ್ವಿ. ಪೂಜೆ ಎಲ್ಲ ಮುಗಿಸ್ಕೊಂಡು ಫೋಟೋಸು ತೆಗೆಸ್ಕೊಂಡು ಮತ್ತೆ ರಿಟರ್ನ್ ನಾವು ವಾಪಸ್ ಮನೆಗೆ ಬಂದ್ವಿ. ಅಲ್ಲಿಂದ ಬಂದು ರೆಸ್ಟ್ ಮಾಡಿ ಪ್ರಣವಿನ ಮೇಲ್ಗಡೆ ಕಳಿಸ್ದೆ ಅವ್ರ ಅಜ್ಜಿ ಹತ್ರ. ನಾನು ಪ್ರಣವಿಗೆ ಫಲ ಎರೆಯೋ ಶಾಸ್ತ್ರ ಮಾಡೋಣ ಅಂದ್ಕೊಂಡು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ನಮ್ಮ ಆಂಟಿ ಹತ್ರ ಸೇರು ಮಣೆ ಎಲ್ಲ ಇಸ್ಕೊಂಬಂದೆ. ಆಮೇಲೆ 5 ಥರದ ತಟ್ಟೆ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ತಟ್ಟೆಯಲ್ಲಿ ಹಣ್ಣುಗಳು, ಒಂದು ತಟ್ಟೆಯಲ್ಲಿ ವೀಳ್ಯದೆಲೆ ಅಡಿಕೆ, ಒಂದು ತಟ್ಟೆಯಲ್ಲಿ ಅರಿಶಿನ ಕುಂಕುಮ ಮತ್ತು ಹೂವು ಇಟ್ಕೊಂಡಿದ್ದೀನಿ. ಒಂದು ತಟ್ಟೆಯಲ್ಲಿ ಎಳ್ಳು ಬೆಲ್ಲ ಮತ್ತು ಬೇಯಿಸಿರುವಂತಹ ಕಡಲೆಕಾಯಿ, ಅವರೆಕಾಯಿ, ಗೆಣಸು ಎಲ್ಲ ಇಟ್ಕೊಂಡಿದ್ದೀನಿ. ಒಂದು ತಟ್ಟೆಯಲ್ಲಿ ಕಾಯಿನು ಮತ್ತು ಎಳ್ಚೆಣ್ಣು ಇಟ್ಕೊಂಡಿದ್ದೀನಿ. 5 ತಟ್ಟೆ ರೆಡಿ ಮಾಡ್ಕೊಂಡಿದ್ದೀನಿ. ಪೂಜೆಗೆಲ್ಲ ರೆಡಿ ಮಾಡ್ಕೊಂಡ್ರು.
ಕುಚ್ಚುರಮ್ಮ, ನಿಂಗೆ ಬಾಯಿ ಮಾಡ್ಕೊಡ್ತೇನೆ.
ಕಣೋ ಮಾತ್ರ ಅವ್ರ ಟೈಮಿಗೆ ಬರೋದು, ಬೇಗ ಅಂತೂ ಬರಲ್ಲ.
ಹಣ್ಣು ಎಲ್ಲ ನಿಂಗೆ ಕೊಡ್ತೀವಿ ಕುಚ್ಚಳೆ.
ಅವ್ರು ಬಂದಿದ್ದೇ ಲೇಟಾಗಿತ್ತು, 7:30 ಆಗಿತ್ತು.
ಚೆಕ್ಕಾಕು ಚೆಕ್ಕಾಕು.
ಬಂದಾದಮೇಲೆ ಪ್ರಣವಿನೆಲ್ಲ ರೆಡಿ ಮಾಡ್ಕೊಂಡ್ವಿ. ರೆಡಿ ಮಾಡಿಕೊಂಡು ಶಾಸ್ತ್ರಕ್ಕೆ ಎಲ್ಲರನ್ನೂ ಕರೆದು ಬಂದೆ ಹೋಗಿ.
ಕೊಡ್ತೀನಿ ಬಾ ನೀನು. ಬಾ.
ಇವಾಗ ಪ್ರಣವಿಗೆ ಫಲ ಎರೆಯೋ ಶಾಸ್ತ್ರ ಮಾಡ್ತಾಯಿದ್ದೀವಿ.
ಹಾಂ, ಅಪ್ಪ ಇರ್ತೈತಿ.
ನಾನು ಇವರು ಇಬ್ಬರು ಸೇರಿ ಈ ಶಾಸ್ತ್ರನ ಮಾಡಿದ್ವಿ ಫಸ್ಟ್ಗೆ.
ನೀನು ಬೇಡ, ಇಟ್ಕೋ.
ಪ್ರಣವೀರ್ ಮಾಮ ಕೂಡ ಬಂದಿದ್ದ, ನಮ್ಮ ಅಂಗಡಿ ಪಕ್ಕ ಅಂಗಡೀಲಿ ಕೆಲಸ ಮಾಡ್ತಾನೆ, ನಮ್ಮ ಕಣೋರ್ ಫ್ರೆಂಡು.
ಎರಡು ಕೈ ಹಿಂಗೆ
ಅವನು ಬಂದಿದ್ದ ಪ್ರಣವಿಗೆ ಶಾಸ್ತ್ರ ಮಾಡೋಕ್ಕೆ, ಆಶೀರ್ವಾದ ಮಾಡೋಕ್ಕೆ. ಪ್ರಣವಿಗೆ ಅವ್ರ ಮಾಮ ಅಂದರೆ ಸಿಕ್ಕಾಪಟ್ಟೆ ಇಷ್ಟ, ಯಾವಾಗಲೂ ಮಾಮ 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 ಅಂತಿರ್ತಾಳೆ.
ಮುಟ್ಟು ಅಷ್ಟೇ. ಎರಡು ಕೈ.
ಊಟ. ನಮಸ್ಕಾರ ಮಾಡ್ಕೋ.
ಕೈ ಮುಕ್ಕಪ್ಪ, ಕೈ ಮುಗಿಬೇಕಪ್ಪ. ಹ್ಞೂ, ಹಂಗೆ ಹೂವು ಇಲ್ಲಿ ಇಕ್ಕಿ. ಹ್ಞೂ, ನೀನೇ ಇಕ್ಕಣಿ. ಹ್ಞೂ, ಕೊಡ್ತೀನಿ.
ಸುಮ್ಮನೆ ಅಲ್ಲಿ ಒಳಗಡೆ ಇಕ್ಕಿದ್ದೀನಿ, ಆಮೇಲೆ ಎಲ್ಲರೂ ಮಾಡಾದ್ಮೇಲೆ ಮಾಡು.
ನಿಂಗೆ ಕೊಡ್ತೇನೆ ಕುಚ್ಚು ಹಣ್ಣು ಹಣ್ಣು.
ಆ ಸೇರಿಗೆ ಎಳ್ಳು ಬೆಲ್ಲ, ಕಾಯಿನು, ಎಳ್ಚೆ ಹಣ್ಣು, ಸ್ವಲ್ಪ ಹೂವು ಹಾಕ್ಕೊಂಡು ದೃಷ್ಟಿ ತೆಗಿತಾ ಇದ್ದೀವಿ.
ಅಲ್ಲಿ ನೋಡು, ಅಲ್ಲಿ ಅಜ್ಜಿ ನೋಡಲ್ಲಿ.
ಅಯ್ಯೋ ಅಮ್ಮಮ್ಮಮ್ಮಮ್ಮ,
ದೃಷ್ಟಿ ತೆಗಿಯಂತೆ. ಕೈ ಮುಕ್ಕೋ, ಕೈ ಮುಕ್ಕೋ. ಅಜ್ಜಿ ಮಾಡ್ತಿದ್ದೀರಾ? ಈ ಕಡೆಗೆ ನೋಡು. ಹ್ಞೂ, ಅದು ಇರ್ತೈತೆ, ಅದು ಇಕ್ಬೇಕಾ?
ಹಾಂ, ಹಿಂಗೆ ಮುಟ್ಟು, ಹಿಂಗೆ ಮುಟ್ಟು.
ಮುಟ್ಟು, ತಟ್ಟೆ ಮುಟ್ಟು ಮುಟ್ಟು.
ಕೈ ಮುಗಿ, ಹಿಂಗೆ ಕೈ ಮುಗಿಯ ಬಾ. ಹಿಂಗನ್ನು, ಹಿಂಗನ್ನು, ಹಿಂಗನ್ನ ಬಾ, ಹಿಂಗನ್ನ ಬಾ.
ಕಾಲು ಬಿಡು ಕೆಳಗೆ, ಕಾಲು ಬಿಡು ಕೆಳಗೆ. ಹಿಂಗೆ ಮುಟ್ಕೋ.
ಕುಚ್ಚ ಕುಚ್ಚ ಮುಟ್ಟು. ಅಜ್ಜಿ ಪೂಜೆ ಮಾಮಿ ಮಾಡ್ತೈತೆ. ಮುಟ್ಟು. ಹಾ ಜಾಣ. ಕುಚ್ಚು ಕುಚ್ಚನ್ ಮುಟ್ಟು ಅದನ್ನ. ಮುಟ್ಟು ಮನೆ.
ಅರಳಿ ಕಾಕಂತಿದ್ದೀರ ಅಜ್ಜಿ, ನಿಂಗೆ ಹಾಕ್ತೀನಿ. ಕೂತ್ಕೋ. ಅಲ್ಲಿ ಅಜ್ಜಿ ನೋಡ, ಅಲ್ಲಿ ನೋಡಲ್ಲಿ ಅಜ್ಜಿ ನಿಂಗೆ ಹೂವಳೆ ಹಾಕ್ತಿದ್ದೀಯ.
ಹು, ಹು, ಹು.
ಹೋಗ್ಲಿ, ನಮಸ್ತೆ ಮಾಡ್ಕೋ.
ನಮಸ್ತೆ ಮಾಡು.
ಕೈ ಮುಕ್ಕ, ಕೈ ಮುಕ್ಕ ಮನೆ.
ಅಜ್ಜಿ ಕೈ ಮುಗಿಯಪ್ಪ, ಕೈ ಮುಗಿ ಅಜ್ಜಿಗೆ. ಹಾ ಕೈ ಮುಗಿ. ಹಾ ಹಂಗೆ ಜಾಣ.
ಫೋಟೋ ತಕ್ಕೊಂಡು ಹೋಗಿ ಪ್ರಣವಿದು. ಅಲ್ಲಿ
ನೋಡ್ರಿ, ಕುಂತಿರೋದ್ ನೋಡ್ರಿ ಇಲ್ಲಿ.
ಮುಟ್ಸಿ ಇಕ್ರಿ.
ಏನ್ ಮಾಡ್ತಿದ್ದಿ ನೋಡ್ರಿ.
ಇಲ್ಲಿ ಗುಂಡ.
ಏಯ್ ತೆಗಿ ತೆಗಿ ತೆಗಿ. ಏನ್ ಮಾಡ್ಬೇಕು?
ಇಕ್ರಿ ಕುಂಕುಮ ಅರ್ಶಿನ ಇಕ್ರಿ.
ಕುಂಕುಮ
ಹೂವು ಮುಟ್ಸ್ರಿ, ಅಲ್ಲೆಲ್ಲ ಮುಟ್ಟಿಸ್ರಿ.
ಕುಂಕುಮ ಅರ್ಶಿನ ಇಕ್ರಿ.
ಜಡ ಹಾಕ್ಬೇಕಲ್ಲ
ಸಾಕು ಒಂದು ಸುಮ್ಮನೆ.
ನೋಡ್ರಿ ಕುಂತಿರೋದ್ ನೋಡ್ರಿ.
ಕೈ ಮುಗಿ ಲಾಸ್ಟ್ ಅಜ್ಜಿಗೆ ಕೈ ಮುಗಿಬೇಕು. ಹ್ಞೂ ತಟ್ಟೆ ಮುಟ್ಟಿಸ್ತಾರೆ. ಹ್ಞೂ ಮಾಮಿ.
ಮಾಮಿ ಮಾಡ್ದ.
ಹ್ಞೂ ಹ್ಞೂ
ಹ್ಞೂ ಜಾಣ ಮಾಮಿ.
ಪ್ರಣವಿ ಓಡೋಡಿ ಬರ್ತಿದ್ಲು, ಅವಳನ್ನ ಕೂರ್ಸೋದೇ ಒಂದು ಕೆಲಸ ಆಗಿತ್ತು ನಮಗೆ. ನಮ್ಮ ಮನೆ ಹತ್ರ ಇರೋ ಆಂಟಿ ಅಕ್ಕದಿರೆಲ್ಲರನ್ನೂ ಕರೆದಿದ್ದೆ, ಬಂದಿದ್ದರು.
ಬಾ ಮಮ್ಮಿ.
5 ಜನ ಮುತ್ತೈದೆಯವ್ರ ಹತ್ರ ಪ್ರಣವಿಗೆ ಶಾಸ್ತ್ರ ಮಾಡಿಸಿ.
ಧ್ರುವ ಹುಷಾರದ್ನ ಕೇಳು. ಅಲ್ಲಿ ತರುಣಿಕ ಬಂದ್ಲು ನೋಡಲಿ.
5 ಜನ ಮುತ್ತೈದೆಯವರಿಂದ ಶಾಸ್ತ್ರ ಮಾಡಿಸಿ ಪ್ರಣವಿಗೆ ದೃಷ್ಟಿ ಆರತಿ ಮಾಡಿದ್ವಿ. ತುಂಬ ಚೆನ್ನಾಗಾಯಿತು. ಪ್ರಣವಿ ಅಂತೂ ಫುಲ್ ಖುಷಿ ಆದ್ಲು, ನಮಗೂ ಖುಷಿ ಆಯಿತು. 5ರಿಂದ 10 ವರ್ಷದ ಒಳಗಿನ ಮಕ್ಕಳಿದ್ರೆ ಈ ಫಲ ಎರೆಯೋ ಶಾಸ್ತ್ರ ಮಾಡೋದ್ರಿಂದ ಅವ್ರಿಗೆ ಆಯಸ್ಸು ಆರೋಗ್ಯ ಎಲ್ಲ ಹೆಚ್ಚಾಗುತ್ತೆ. ಏನೇ ದೃಷ್ಟಿ ಇದ್ದರೂ ಅವ್ರಿಗೆ ಹೋಗುತ್ತೆ. ನಾನು ಇದನ್ನು ಫಸ್ಟ್ ಟೈಮ್ ಮಾಡಿದ್ದು ಪ್ರಣವಿಗೆ. ಹೋದ ವರ್ಷ ಅವಳು ಇನ್ನೂ ಚಿಕ್ಕವಳಿದ್ಲು. ಸೊ ಈ ಟೈಮ್ ಅವಳಿಗೆ ಫಲ ಎರೆಯೋ ಶಾಸ್ತ್ರ ಚೆನ್ನಾಗಿ ಮಾಡಿದ್ವಿ.
ಹೂವ ಬರ್ರಿ.
ಅಂಬ ಬೇಕಾ? ಅಂಬ ಅಂಬ.
ಅವ್ರ ತಾತ ಶಿವಗಂಗೆ ಗಿರಿಜಾ ಕಲ್ಯಾಣೋತ್ಸವ ಜಾತ್ರೆಗೆ ಹೋಗಿದ್ದರು.
ಏನು
ಪ್ರಣವಿಗೋಸ್ಕರ ಆಟ ಸಾಮಾನೆಲ್ಲ ತೊಗೊಂಬಂದಿದ್ರು.
ಲಪ್ಪಿ
ಫುಲ್ ಖುಷಿಯಾಗಿ ಆಟ ಆಡ್ತಾಯಿದ್ಲು ಅವಳು.
ಬರಪ್ಪ, ಇಲ್ಲ ಹಾಕು.
ಎಲ್ಲ ಹಾಕ್ಬೇಕಪ್ಪ.
ಅವರು ಶಾಸ್ತ್ರ ಮಾಡಿದ್ರು.
ಆ ಕಡೆಯಿಂದ ಬಾ.
ಅಂಬ ಅಂಬ ಕೊಡ್ತೀನಿ.
ಆ ಸೇರಕ್ ತಗೋ.
ಏನು ಹೂವು ಹಾಕ್ಬೇಕಾ?
ಆ ಸೇರೆ ತಗೊಳ್ಳಿ.
ಹೊಡೆ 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 ಹೊಡೆ.
ಎಲ್ಲರೂ ಬಂದು ಪ್ರಣವಿಗೆ ಆಶೀರ್ವಾದ ಮಾಡಿ ಶಾಸ್ತ್ರ ಮಾಡಿದ್ರು. ನಂಗೆ ತುಂಬ ಖುಷಿ ಆಯಿತು. ಪ್ರಣವಿನ ಅವ್ರ ತಾತ ತಂದಿರೋ ಆಟ ಸಾಮಾನೆಲ್ಲ ಆಟ ಆಡಿಕೊಂಡು ಖುಷಿಯಾಗಿದ್ಲು.
ಅಂಬ ತಂದಿದ್ದೀನಿ ನೋಡಿ ನಿನಗೆ. ಅಲ್ಲೇ ಕೂತಿ ಇನ್ನೊಂದು ಕೊಡ್ತೇನೆ.
ಖುಷಿಯಾಗಿ ಶಾಸ್ತ್ರ ಕೂಡ ಮಾಡಿಸ್ಕೊಂಡ್ಲು.
ಗಾಂಬೆ ಗಾಂಬೆ ಅಂದ್ಬಿಡ್ತೀನಿ ನಿನಗೆ. ಗಾಂಬೆ ಗಾಂಬೆ.
ಶಾಸ್ತ್ರ ಎಲ್ಲ ಆದಮೇಲೆ ಎಲ್ಲರಿಗೂ ಅರಿಶಿನ ಕುಂಕುಮ
ಬಾಯ್
ಕೊಟ್ಟೆ.
ಎಲ್ಲರೂ
ಎಲ್ಲರೂ ಸೇರಿಸಿ ಪ್ರಣವಿಗೆ ಆಶೀರ್ವಾದ ಮಾಡಿದ್ರು. ಪ್ರಣವಿ ಆಂಟಿ ಆಂಟಿ ಅಂತಿದ್ದಾಳೆ. ಅವರು ಅವಳ ಫ್ರೆಂಡ್ ಬ್ರೋ ಅವರ ಅಮ್ಮ ಅವರು.
ಇಲ್ಲಿ ಇಲ್ಲಿ ಗಂಡಿಗೆಲ್ಲ ಬಗ್ಸ್ರಿ ಹಾಳಾಗ್ತದೆ.
ಪಾಪ ಹುಷಾರಿರಲಿಲ್ಲ, ಒಂದು ವಾರ ಆಗಿತ್ತು ಊರಿಗೆ ಹೋಗಿ, ಇವಾಗ ಬಂದಿದ್ದರು. ಕರೆದಿದ ತಕ್ಷಣ ಬಂದರು. ಬ್ರೋ ಬ್ರೋ ಯಾವಾಗಲೂ ಬ್ರೋ ಅಂತಿರ್ತಾಳೆ. ಅವ್ರ ಜೊತೆನೇ ತುಂಬ ಆಟ ಆಡೋದವಳು.
ಎಲ್ಲಿಗೆ ಹೋದ?
ಅವರಿಬ್ಬರು ಕ್ಲೋಸ್ ಫ್ರೆಂಡ್ಸ್ ಆಗಿಬಿಟ್ಟವ್ರೆ. ಈಗ ಒಬ್ರನ್ನ ಬಿಟ್ಟು ಒಬ್ಬರು ಊಟ ಮಾಡೋದೇ ಇಲ್ಲ. ಅವ್ನು ಕರ್ಕೊಂಬಂದಿರಲಿಲ್ಲ. ನೆಕ್ಸ್ಟ್ ವ್ಲಾಗಲ್ಲಿ ಖಂಡಿತ ಅವನನ್ನು ತೋರಿಸ್ತೀನಿ. ಪ್ರಣವಿ ಫ್ರೆಂಡ್ ಅವನು ಬ್ರೋ.
ಎಲ್ಲಿಗೆ ಹೋದ?
ಪ್ರಣವಿಗಂತೂ ತುಂಬ ಜನ ಫ್ರೆಂಡ್ಸು ದಿನ ಬಂದು ಆಟ ಆಡಿಸ್ತಾರೆ ಅವಳನ್ನ. ಅವಳಂತೂ ಯಾವಾಗಲೂ ಈಚೆನೇ ಆಟ ಆಡ್ತಿರ್ಬೇಕು.
ಹ್ಮ್.
ಹ್ಮ್.
ಇದ್ರಾಗೈತು. ಹ್ಮ್.
ಯಾರು ಪಾಪ? ನಿಂದಾರು ಪಾಪ ನಿಂತ್ಕೊಂತಾರೆ ನೋಡ್ರಿಲ್ಲ ನಿಂತಿಲ್ಲ ಅಂತ.
ನಿಂಗಿಲ್ಲ.
ಇಂತಲ್ಲ ಅಂಬ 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 ಅಂತಿಲ್ಲ ಅಂಬದಲ್ಲ.
ಅಲ್ಲೋಡಲ್ಲಿ ತಾತನ ಹತ್ರ ಆಟ ಸಾಮಾನು. ನಿಮ್ಮ ಅಪ್ಪ ನಿಮ್ಮ ತಾತ ಜಾತ್ರೆಗಿರೋ ಸಾಮಾನು ಒಂದು ಬಿಟ್ಟಿಲ್ಲ ಕಡೆ.
ಆಂಟಿ ಇವ್ರಿಗೆ ಚೇರ್ ಕೊಡ್ತಾರೆ.
ಅಂಬ ಅಂಬ. ಹಾ. ಎಷ್ಟೇ ಹಬ್ಬ? ಎರಡನೇ ಹಬ್ಬನ ಇದು? ಎಷ್ಟನೇ ಹಬ್ಬ ಇದು? ಒಂದು, ಎರಡು.
ಎರಡು ಎರಡು.
ಎರಡನೇ ವರ್ಷದಿದು.
ಅದೇ ಎರಡು ಅದು ನೋಡಲ್ಲಿ.
ಇರೋದು ಇವತ್ತು ಫಸ್ಟ್.
ಹರ್ಷಿತಾ.
ಅವ್ರ ತಾತ ಜಾತ್ರೆಯಿಂದ ಆಟ ಸಾಮಾನು ತೊಗೊಂಬಂದಿದ್ರು. ಅವಳಂತೂ ನೋಡಿ ನೋಡಿ ಫುಲ್ ಖುಷಿ. ಹೋದಾಗೆಲ್ಲ ಆಟ ಸಾಮಾನು ತಗೊಬರ್ತಿರ್ತಾರೆ. ಅವಳಂತೂ ಒಂದೇ ದಿನಕ್ಕೆ ಮುರಿದು ಬೀಸಾಕ್ತಾಳೆ. ಫುಲ್ ಖುಷಿಯಾಗಿ ಆಟ ಆಡ್ತಾಯಿದ್ಲು ಆಟ ಸಾಮಾನು ಜೊತೆ.
ತಡಿ, ಕೂತ್ಕೊಳ್ಳಿ. ಇಲ್ಲ ಇಲ್ಲ, ಕೂತ್ಕೊಳ್ಳಿ.
ಹೂ ಮಾಡು ಜೋರಾಗೆ ಜೋರಾಗೆ.
ಫೂ ಮಾಡು.
ತಾತನ್ ತೋರ್ಸಲ್ವಾ?
ಮನೆ ಕೊಡ್ಬಾ ಇಲ್ಲಿ.
ಊದು ಊದು.
ಮನೆ
ತಾತನ್ ತೋರ್ಸಲ್ವಾ?
ಊದು.
ಕೊಡ್ಬಾ ಇಲ್ಲಿ.
ಫೂ ಅಂತ ಊದು.
ಹೂವನ್ನು. ಇನ್ನು ಜೋರಾಗಿ ಜೋರಾಗಿ ಜೋರಾಗಿ, ಇನ್ನು ಜೋರಾಗಿ.
ಊದು ಊದು, ಇನ್ನೊಂದ್ಸರಿ ಊದು.
ಪಟ್ನ ಹಾಕ್ಲಿಲ್ವಾ?
ಊದು.
ಹೌದಾ? ಹೋಗ್ಲಿ.
ಊದು.
ಕೊಡೋಣ ಅಂತ.
ಆಫ್ ಮಾಡು.
ಪಫ್ ಮಾಡು, ಹೂ ಮಾಡು ಜೋರಾಗಿ.
ಫೂ ಮಾಡು. ಉಫ್ ಅಂತ ಊದು. ಪಿಪಿ ಊದೋ ಥರ ಊದು ಊದು.
ಇಲ್ಲಿಂದ. ಇಲ್ಲಿ ಇಲ್ಲಿ ಇಲ್ಲಿ.
ಇಲ್ಲಿ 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 ಊದಬೇಕು. ಊದು ಊದು ಉಫನ್ನು.
ಆಟ ಸಾಮಾನು ತಂದಿದ ತಕ್ಷಣ ಖುಷಿಯಾಗಿರ್ತಾಳೆ, ಆಟನೂ ಆಡ್ತಾಳೆ. ಆಮೇಲೆ ಯಾವ ಮೂಲೆಗೆ ಬಿಸಾಕಿರ್ತಾಳೋ ಒಂದ್ಸಲನೂ ಮುಟ್ಟಲ್ಲ, ಒಂದ್ಸಲನೂ ಎತ್ಕೊಂಡು ಅದ್ರಲ್ಲಿ ಆಟನೂ ಆಡಲ್ಲ.
ತಗೊಂಡೋಗ್ಲಾ? ಬೋಟ್ ತಗೊಂಡೋಗ್ಲಾ ಎಲ್ಲ?
ಬೇಡ, ಇಬ್ರೋಗಿ.
ಹಾ, ತಗೊಂಡೋಗ್ಬಿಡ್ಲಾ? ಯಾಕೆ? ಮತ್ತೆ ಎತ್ತಿಕ್ ಬಿಡೋಗು.
ತಾತಂಗೆ ತೋರ್ಸಲ್ವಾ? ತಾತಂಗೆ ತೋರ್ಸಲ್ವಾ?
ತಗೋ ಬಾಯಿಲ್, ಆಂಟಿಗೆಲ್ಲ ಎಳ್ಳು ಬೆಲ್ಲ ಕೊಡು ಬಾಯಿಲ್.
ಎರಡು ಕೈಯಲ್ಲಿ ಹಿಡ್ಕೊಂಡು ಕೊಡಬೇಕು.
ಇಟ್ಕೋ ತಟ್ಟೆ ಸುಮ್ಮನೆ.
ಚೂರು ಚೂರು ಕೊಡು. ಎರಡು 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 ಎರಡು.
ಹಿಂಗೆ ನೀನು ಹಿಡ್ಕೋ, ಎಲ್ಲ ತಗಂತಾನೆ.
ಹಿಡ್ಕೊ ಮನೆ ದೀಪಾಲ.
ನೀನು ತಗೊಂಡು.
ಹ್ಞೂ, ಸಾಕು. ಹ್ಞೂ, ನಾನು ಹೋಗ್ತೀನಿ. ಬಾಯ್. ಹೋಗಿ ಕರ್ಕೊಂಡ್ ಬರ್ತೀನಿ ಕೆಳಗಡೆಗೆ.
ಬಾಯ್ ಬಾಯ್. ಬೆಳಗ್ಗೆ ಬೆಳಗ್ಗೆ.
ಹಾಕೊಂಡ್ ತಿನ್ಸಪ್ಪ.
ಶಾಸ್ತ್ರ ಎಲ್ಲ ಮುಗಿದ ಮೇಲೆ ಸ್ವಲ್ಪ ಫೋಟೋಸ್ ಎಲ್ಲ ತಗೊಂಡ್ವಿ. ಎಲ್ಲರೂ ಬಂದು ಪ್ರಣವಿಗೆ ಆಶೀರ್ವಾದ ಮಾಡಿದ್ದು, ಶಾಸ್ತ್ರ ಮಾಡಿದ್ದು ತುಂಬ ಖುಷಿಯಾಯಿತು. ಇದೇ ಥರ ಮುಂದೆ ಲಾಗ್ಸ್ ಮಾಡ್ತಾಯಿರ್ತೀನಿ. ದಯಮಾಡಿ ಎಲ್ಲರೂ ಇದೇ ಥರ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you guys.